ಪಿಲಿಗೂಡಿನ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರು ಹಾಗೂ ಉದ್ಯಮಿಗಳಾದ ಮೋಹನ್ ಕುಮಾರ್ ಅವರು ಇಂದು ಮಿಕ್ಸಿ ಹಾಗೂ ಗ್ಯಾಸ್ ಸಿಲಿಂಡರ್ ಅನ್ನು ನೀಡಿದ್ದಾರೆ. ಪಿಲಿಗೂಡಿನ ಸರ್ಕಾರಿ ಶಾಲೆಯಲ್ಲಿ ಜೂನ್ 5ರ ರಾತ್ರಿ ಕಳ್ಳತನ ನಡೆದಿದ್ದು, ಖದೀಮರು ಶಾಲೆಯ ಬೀಗ ಒಡೆದು ಮಿಕ್ಸಿ ಹಾಗೂ ಗ್ಯಾಸ್ ಹಂಡೆಯನ್ನು ದೋಚಿದ್ದಾರೆ. ಹೀಗಾಗಿ ಶಾಲೆಯಲ್ಲಿ ಮಕ್ಕಳಿಗೆ ಬಿಸಿಯೂಟ ತಯಾರಿಸಲು ಸಮಸ್ಯೆಯುಂಟಾಗಿತ್ತು. ಈ ಬಗ್ಗೆ Praja Prakasha ನ್ಯೂಸ್ ಬಿತ್ತರಿಸಿದ ವರದಿಯ ಮೂಲಕ ಮಾಹಿತಿ ಪಡೆದ ಉದ್ಯಮಿ ಮೋಹನ್ ಕುಮಾರ್ ಅವರು ತಕ್ಷಣ ಶಾಲೆಗೆ ಮಿಕ್ಸಿ ಹಾಗೂ ಗ್ಯಾಸ್ ಸಿಲಿಂಡರ್ ಅನ್ನು ನೀಡುವ ಭರವಸೆಯನ್ನು ನೀಡಿದರು. ಅದರಂತೆ ಇಂದು ಶಾಲೆಗೆ ತೆರಳಿ ಎಸ್ಡಿಎಂಸಿ ಅಧ್ಯಕ್ಷರ, ಶಿಕ್ಷಕರ ಹಾಗೂ ಮಕ್ಕಳ ಸಮ್ಮುಖದಲ್ಲಿ ಶಾಲೆಗೆ ಮಿಕ್ಸಿ ಹಾಗೂ ಗ್ಯಾಸ್ ಸಿಲಿಂಡರ್ ಅನ್ನು ಹಸ್ತಾಂತರಿಸಿದ್ದಾರೆ. ಬಳಿಕ ಸಂಪೂರ್ಣ ಶಾಲೆಯನ್ನ ವೀಕ್ಷಿಸಿದ್ದಾರೆ.
ನನ್ನ ಆತ್ಮೀಯ ಮಿತ್ರರಾದ ಪ್ರಸಾದ್ ಅವರು ಇನ್ನೊಂದು ಅವರ ನ್ಯೂಸಲ್ಲಿ ಒಂದು ಬಂದಿತ್ತು, ಈಗ ಒಂದು ಶಾಲೆಯಲ್ಲಿ ಇಂಥ ಒಂದು ಘಟನೆ ಆಗಿದೆ. ಬಹುಶಃ ನನಗೆ ಈ ಶಾಲೆಯನ್ನು ಹತ್ತಿರದ ನೋಡಿದ ಕಾರಣ ಆ ಘಟನೆ ನೋಡಿದ ಕೂಡ ನನಗೆ ಮನಸ್ಸಿಗೆ ಸ್ವಲ್ಪ ಬೇಸರ ಆಯಿತು. ಮತ್ತು ಅವರಲ್ಲಿ ವಿಚಾರಿಸಿ ಏನು ಅಂತ, ಮತ್ತು ಅವರು ನನಗೆ ಮನವಿ ಮಾಡಿದರು, ಆ ಶಾಲೆಗೆ ಖಂಡಿತವಾಗಿ ನೀವೇನಾದರೂ ಕೊಡಬೇಕು ಅಂತ. ಹಾಗೆ ನಾನು ಆ ಗ್ಯಾಸ್ ಅಂಡೆ ಮತ್ತು ಆ ಮಿಕ್ಸಿಯನ್ನು ಅವರ ಪ್ರಸಾದ್ ಅವರ ಮನವಿ ಮೇರೆಗೆ ನಾನು ಈ ಒಂದು ಕೊಡುವುದಂತ ನಿರ್ಧಾರ ಮಾಡಿದ್ದೇನೆ. ಬಹುಶಃ ಇದರಲ್ಲಿ ಅವರ ಪಾತ್ರ ಮುಖ್ಯ ಅಲ್ಲ, ಯಾಕಂದರೆ ಮಾಧ್ಯಮ ಅಂತ ಹೇಳುದು ಇವತ್ತು ಮಾಧ್ಯಮ ಅಂತ ಹೇಳುದು ಜನರಿಗೆ ಎಲ್ಲ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದೆ. ಆದರೆ ನಮ್ಮ ಜೊತೆಯಾಗಿ ನಾವು ಏನು ಸಾಮಾಜಿಕ ಕೆಲಸವನ್ನು ಮಾಡ್ತಾ ಇದ್ದೇವೆ, ಅದರ ಜೊತೆಯಾಗಿ ನಿಂತಹ ತಂಡ ಈ ಪ್ರಜಾಪ್ರಕಾಶನ ಪ್ರಸಾದ್ ಶೆಟ್ಟರು, ಹಾಗೆ ನನ್ನ ಆತ್ಮೀಯ ಮಿತ್ರರು ಕೂಡ, ಅವರ ಮನವಿ ಮೇರೆಗೆ ನಾನು ಕೂಡಲೇ ಸ್ಪಂದಿಸ್ತೇನೆ. ಯಾಕಂದರೆ ಮಕ್ಕಳಿಗೆ ಮಧ್ಯಾಹ್ನದ ಊಟ, ಬಿಸಿ ಊಟ, ಯಾಕಂದರೆ ಮಕ್ಕಳು ಹಸಿವಲ್ಲಿ ಇರುವಂಥದ್ದು ಅದು ಖಂಡಿತ ಆಗಬಾರ್ದು, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು. ಯಾಕಂದರೆ ನಮ್ಮ ಭಾವನೆ ಇರುವುದೇ ನಾವು ಗ್ರಾಮೀಣ ಭಾಗದಲ್ಲಿರುವಂಥ ಸರ್ಕಾರಿ ಶಾಲೆ ಇರುವಂಥ ಮಕ್ಕಳಿಗೆ ನಾವು ಸಹಕಾರ ಕೊಡೋದು. ಯಾಕಂದರೆ ಪ್ರತಿ ಊರಲ್ಲಿ ಹೋದರೂ ನಾವು ಗ್ರಾಮೀಣ ಭಾಗದಲ್ಲಿ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಏನಾದರೂ ಮಕ್ಕಳಿಗೆ ತೊಂದರೆ ಆಗ್ತದೆ ಅಂದ್ರೆ ನಾವು ಕೂಡಲೇ ಸ್ಪಂದಿಸ್ತೇವೆ, ನಮ್ಮ ಕರ್ತವ್ಯ ಕೂಡ ಈಗ. ಹಾಗೆ ನಾವು 2 ವರ್ಷದಿಂದ ಮಾಡುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದ ಕಾರಣ ಇವತ್ತು ಏನು ಪ್ರಸಾದ್ ಶೆಟ್ಟರು ನಮಗೆ ಒಂದು ಮನವಿ ಮಾಡಿದರು, ಅದನ್ನು ಖಂಡಿತವಾಗಿ ನಾನು ಸ್ವೀಕರಿಸಿ ನಾನು ಇವತ್ತು ಈ ಶಾಲೆಗೆ ಬಂದಿದ್ದೇನೆ ಮತ್ತು ಇದನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ನಡೆದಂಥ ಏನು ಘಟನೆ ಇರ್ಬೋದು, ಯಾರು ಅದನ್ನು ಮಾಡಿರ್ಬೋದು, ಬಹುಶಃ ಅವರಿಗೆ ಸಹ ಮಕ್ಕಳಿರ್ಬೋದು. ಯಾಕಂದರೆ ಒಂದು ಕ್ಷಣ ಆ ವ್ಯಕ್ತಿ ಕೂತ್ಕೊಂಡು ಆಲೋಚನೆ ಮಾಡಿದರೆ ಅವನ ತಪ್ಪು ಅವನಿಗೆ ಅರಿವಾಗ್ಬೋದು. ದೇವರಲ್ಲಿ ನಾನು ಪ್ರಾರ್ಥಿಸುವುದು ಅವನಿಗೆ ಇನ್ನು ಮುಂದಕ್ಕೆ ಇಂಥ ಕೆಲಸ ಮಾಡಿದಾಗೆ ಒಳ್ಳೆ ಬುದ್ಧಿ ಕೊಡಲಿ ಮತ್ತು ಇಂಥ ಶಾಲೆಯಲ್ಲಿ ಮಾಡುವಂಥ ಕೆಲಸವನ್ನು ನಿಜವಾಗಿ ಯಾರು ಮಾಡದೇ ಇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂದರೆ ಮಕ್ಕಳ ಹೊಟ್ಟೆಗೆ, ಹಸಿದ ಹೊಟ್ಟೆಗೆ ನೀವು ಪೆಟ್ಟು ಕೊಡುವ ಕೆಲಸವನ್ನು ಖಂಡಿತವಾಗಿ ಮಾಡಬೇಡಿ. ಯಾಕಂದರೆ ಈ ಗ್ರಾಮೀಣ ಭಾಗದಲ್ಲಿರುವಂಥ ಬಡ ಕುಟುಂಬದಲ್ಲಿರುವಂಥ ಮಕ್ಕಳು ಇವತ್ತು ಶಾಲೆಗೆ ತುಂಬ ದೂರದ ಊರಿಂದ ನಡ್ಕೊಂಡು ಬರ್ತವೆ. ಆ ಮಕ್ಕಳಿಗೆ ಯಾವತ್ತೂ ಕಷ್ಟ ಇರಬಾರ್ದು. ಆ ಮಕ್ಕಳ ಕಷ್ಟವನ್ನು ನಾವು ಅರಿತು ನಾವು ಇವತ್ತು ಇದೇ ಈ ಕೆಲಸಕ್ಕೆ ಸ್ಪಂದಿಸಿದ್ದೇವೆ. ಆದ ಕಾರಣ ಏನು ಘಟನೆ ಆಗಿದೆ, ಇನ್ನು ಮುಂದಕ್ಕೆ ಆ ಘಟನೆ ಆಗದಿರಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಮುಂದಕ್ಕೆ ಈ ಮಕ್ಕಳ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ಆಗಲಿ, ಒಳ್ಳೆಯ ವಿದ್ಯೆ ಮತ್ತು ಸಂಸ್ಕಾರ ಸಿಗುವ ಮುಖಾಂತರ ಒಳ್ಳೆಯ ವ್ಯಕ್ತಿಗೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಮುಂದಿನ ದಿನಗಳಲ್ಲಿ ನಾನು ಕೂಡ ಈ ಶಾಲೆಗೆ ನಿರಂತರವಾಗಿ ಭೇಟಿ ಕೊಟ್ಟು ಈ ಮಕ್ಕಳ ಜೊತೆ ಇರ್ತೇನೆ. ಮುಂದೆ ಈ ಘಟನೆ ದೇವರ ಹಾಗೆ ನಾನು ಖಂಡಿತವಾಗಿ ನಿಮ್ಮೊಂದಿಗೆ ಸಹಕಾರ ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಅಂದರೆ ಬರುವ ಈ ಸಲ ಮುಗೀತು, ನಾವು ಪತ್ರಕರ್ತರು ಮತ್ತು ರೋಟರಿಯವರು ಮುಂದಿನ ವರ್ಷ ಪ್ರಾರಂಭ ವರ್ಷದಲ್ಲಿ ಆ ಮಕ್ಕಳಿಗೆ ಏನು ನಾವು ಈಗ ಈ ಸಲ ಒಂದು 3 ಶಾಲೆಗೆ ಬ್ಯಾಗು ಮತ್ತು ಟಿಫಿನ್ ಬಾಕ್ಸನ್ನು ಕೊಟ್ಟಿದೆ. ಮುಂದಿನ ಸಲ ಈ ಶಾಲೆಗೆ ಕೊಡುವಂಥ ಕೆಲಸವನ್ನು ನಾವು ಪ್ರಾರಂಭ ಅದು ಮೇ ತಿಂಗಳಲ್ಲಿ ಮಾಡ್ತೇವೆ. ಈ ಮಕ್ಕಳು ಕೂಡ ಮಕ್ಕಳ ಜೊತೆಯಲ್ಲಿ ನಾವು ನಿಲ್ತೇವೆ ಅಂತ ಈ ಸಂದರ್ಭದಲ್ಲಿ ಭರವಸೆ ಕೊಡುತ್ತಾ ಈ ಘಟನೆ ಇನ್ನು ಮುಂದಕ್ಕೆ ಆಗದಿರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ.
10:30ಕ್ಕೆ ನಾವು ವರದಿಯನ್ನು ನಾವು ಹಾಕಿದ್ದೇವೆ. ಹಾಕಿದ 10 ನಿಮಿಷದಲ್ಲಿ ಮೋಹನನ್ನು ಫೋನ್ ಮಾಡಿದ್ವಿ. ಪ್ರಸಾದರೇ ದಾದ ಕತೆ ಜೋಕುಲು ದಾದ ಮಲ್ತೊಂದು ವನಸ್ಸಿಗೆ ಮಧ್ಯಾಹ್ನ ದಾದ ಮಲ್ತೊಂದು ಅವರು ಮೊದಲ ಪ್ರಶ್ನೆ ಅದು ಕೇಳಿದ್ರು. ಜೋಕುಲು ಮಧ್ಯಾಹ್ನ ವನಸ್ಸಿಗೆ ದಾದ ಮಲ್ಪರಿಗೆ ಅಂದ್ರೆ ಅದರಲ್ಲಿ ನಾವು ಮಿಕ್ಸಿ ಮತ್ತು ಗ್ಯಾಸ್ ಸಿಲಿಂಡರ್ ಕಳವಾಗಿದೆ ಅಂತ ಹಾಕಿದ್ದಾರೆ. ಮೊದಲು ಕೇಳಿದ್ದದು ಅವ್ರು ಕೇಳಿದ್ದದನ್ನು ಜೋಕುಲು ಮಧ್ಯ ಜೋಕುಲಿಗೆ ದಾದಾಗೆ ವ್ಯವಸ್ಥೆ, ಜೋಕುಲು ವನಸ್ಸಿಗೆ ದಾದ ಮಲ್ಪೇರು. ಅವರಿಗೆ ಆ ಮನಸ್ಸು. ಇವತ್ತೀಗ ನಾವು ಇಲ್ಲಿ ಕಾರ್ಯಕ್ರಮ ಮಾಡೋದು ಪ್ರಚಾರಕ್ಕಾಗಿ ಖಂಡಿತ ಅಲ್ಲ, ಪ್ರಚಾರದ ಹುಚ್ಚು ಖಂಡಿತ ನಮ್ಗೆ ಗೀಳು ಅವರಿಗಿಲ್ಲ. ಅವರಿಗೆ ಗೀಳಿರುವಂತ ಹೊಟ್ಟೆ ಅನ್ನ ಹಸಿವು ಅಂದ್ರೆ ಆ ಚಿಕ್ಕಂದಿನಿಂದಲೂ ನಿಮ್ಮ ಈ ಚಿಕ್ಕಂದಿನ ಬಡತನದ ನೋವು, ಆ ಹಸಿವಿನ ನೋವು ಅವರಿಗೆ ಇರುವುದರಿಂದ ತಕ್ಷಣ ಅವರು ನಮಗೆ 10 ನಿಮಿಷದಲ್ಲಿ ನಮಗೆ ಫೋನ್ ಮಾಡಿದ್ರು, ಮಕ್ಕಳಿಗೆ ಊಟಕ್ಕೆ ಏನ್ ಮಾಡ್ತಾರೆ ಅಂತೇಳಿ. ಅವ್ರು ಕೇಳಿದ್ದೆ ಅದು, ಬೇರೆ ಏನು ಕೇಳಿಲ್ಲ. ಏನಕ್ಕೂ ಹೋಗಿದೆ, ಎಷ್ಟು ಹೋಗಿದೆ, ಅದಕ್ಕೆ ಏನು ಕೇಳಿಲ್ಲ. ಫಸ್ಟ್ ಆಗಿ ಕೇಳಿದ್ದು ನನ್ನ ಹತ್ರ ಊಟಕ್ಕೆ ಏನ್ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ಅಲ್ಲಿ ಮಿಕ್ಸಿ ಹೋಗಿದೆ ಅಂತೆ ಸರ್ ಮೋನಮ್ಮ, ಹಾಗೆ ಗ್ಯಾಸ್ ಅಂಡೆ, ಹಾಗಾದ್ರೆ ಮಾತಾಡಿ ಏನಾಗಬೇಕು. ತಕ್ಷಣ ನಾನು ಹರ್ಷಿ ಸರ್ ಹತ್ರ ಫೋನ್ ಮಾಡಿದೆ. ನನಗೆ ಇವ್ರ ಹತ್ರ ನಮ್ಮ HM number ಇರಲಿಲ್ಲ. ಫೋನ್ ಮಾಡಿದ ಕೂಡಲೇ ಹರ್ಷಿ ಸರ್ ಫೋನ್ ಮಾಡಿದ ಕೂಡಲೇ ಹೇಳಿದಂತೆ. ಅದಕ್ಕೆ ತಕ್ಷಣ ನಾನು ಅದು ಇವತ್ತೇ ಹೋಗಿ ಕೊಡುವಂತ ಅವರೇ ಹೇಳಿದ್ರು, ಹೋಗುವ ಇವತ್ತೇ. ಅದು ನಿನ್ನೆ ಸ್ವಲ್ಪ ನಮಗೆ ಬೇರೆ ಒಂದು ಸ್ವಲ್ಪ ಒತ್ತಡದಿಂದ ನಿನ್ನೆ ಬರ್ಲಿಕ್ಕೆ ಆಗಿರ್ಲಿಲ್ಲ. ಜ್ಞಾನ ದೇಗುಲದಲ್ಲಿ ಕಳ್ಳತನ ಆಗುದು ಅಂತ ಹೇಳಿದ್ರೆ ಅದರಷ್ಟು ದೊಡ್ಡ ಒಂದು ಹೀನಕೃತ್ಯ ಬೇರೆ ಏನಿಲ್ಲ. ಯಾಕಂತ ಹೇಳಿದ್ರೆ ಎಷ್ಟೋ ಇಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲಾ ಮಕ್ಕಳು ಒಂದೇ ಮನೆಯವರಾಗಿ ಇರುವಂತದ್ದು. ಅದು ಯಾರೇ ಮಾಡ್ಲಿ ದೊಡ್ಡ ತಪ್ಪು ಅದು ಅಂತ. ಇನ್ನು ಯಾರು ಕೂಡ ಅಂತ ತಪ್ಪನ್ನು ಯಾರು ಮಾಡ್ಲಿಕ್ಕೆ ಬಾರದು. ಅದಕ್ಕೋಸ್ಕರ ಒಂದು ನೋವಲ್ಲಿ ಈ ಶಾಲೆಯ ಎಲ್ಲ ಟೀಚರ್ಸ್ ಇರ್ಬೋದು, SDMC ಸದಸ್ಯ ಎಲ್ಲರೂ ಇರ್ಬೋದು. ಈಗ ಅದಕ್ಕೋಸ್ಕರ ಇಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ ಹಾಗೂ ದೊಡ್ಡ ಅಂದ್ರೆ ಈಗ ಅದು ಕೂಡ ಹೇಳಿದ್ದಾರೆ ಪ್ರಸಾದ ಐತೆ ಮಿಕ್ಸಿ ಈರೆ ತಗೊಂಡು ಓವು ಎಡ್ಡೆ ಕಂಪನಿ ಎಡ್ಡೆ ರೇಟ್ದ ಓ ಮಿಕ್ಸಿ ಯಾಕಂದ್ರೆ ಹಾಕ್ಲಿಕ್ಕೆ ಸಮಸ್ಯೆ ಯಾರಬಲ್ಲಿ ಅಂತೇಳಿ ನಾನೇ ಖುದ್ದು ಹೋಗಿ ನಾನೇ ಪರ್ಚೇಸ್ ಮಾಡಿದ್ದು ಒಳ್ಳೆ ಕಂಪನಿ ಮಿಕ್ಸಿ ಟೀಚರ್. ಯಾಕಂದ್ರೆ ನಿಮಗೆ ಆ ಸಮಸ್ಯೆ ಬರುದಿಲ್ಲ, ಗ್ಯಾರಂಟಿ ಇರುವಂತೆ ಮಿಕ್ಸನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರಚಾರಕ್ಕಾಗಿ ಅದು ದುಡ್ಡು ಕಡಿಮೆ ದುಡ್ಡು ಕೆಲವರದಲ್ಲೇ ಇರ್ತದೆ, ಸ್ವಲ್ಪ ದುಡ್ಡಲ್ಲಿ ದೊಡ್ಡ ಪ್ರಚಾರ ಅಂತ ಒಂದು ಇದು ಅವರಿಗಿಲ್ಲ. ಅವರೇ ಖುದ್ದಾಗಿ ನಾನೇ ಖುದ್ದು ಇದು ಮಾಡಿದ್ದು ತಗೊಂಡದ್ದು. ಒಳ್ಳೆ ಕಂಪನಿಯ ಮಿಕ್ಸಿ ಆಗಿರ್ಬೋದು, ಹಾಗೆ ರೀತಿ ಈಗ ಸಿಲಿಂಡರ್ ಸಹ ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಎಲ್ಲರ ಪರವಾಗಿ ನಾನು ಕೂಡ ಆಗ ನಮ್ಮ ವರದಿಯನ್ನು ನೋಡಿ ಸ್ಪಂದಿಸಿದ್ದಾರೆ, ಈ ಶಾಲೆಗೆ ಭೇಟಿ ಕೊಟ್ಟು ಸ್ಪಂದಿಸಿದ್ದಾರೆ. ಅವರಿಗೆ ನಾನು ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ.
ಸಂದರ್ಭ ಅಂದ್ರೆ ನನಗೆ ತುಂಬಾ ಸಂತೋಷವಾದಂತ ನಮಗೆ ದಿನ. ಯಾಕೆಂದ್ರೆ ನಿನ್ನೆ ನಮಗೆ ತುಂಬಾ ಕೆಟ್ಟ ದಿನವಾಗಿತ್ತು. ನಾನಿಲ್ಲಿ ನಾವು ತುಂಬಾ ವರ್ಷ ಆಯ್ತು ಸರ್ ಸೇವೆಗೆ ಸೇರಿ, ಆದ್ರೆ ಶಾಲೆಗಳಲ್ಲಿ ಕಳ್ಳತನ ನೋಡಿಲ್ಲ ಸರ್. ಇದು ನಮ್ಮ ಶಾಲೆಯಲ್ಲಿ ಆಯ್ತು ಅಂತ ಹೇಳುವಾಗ ನಮಗೆ ಎಲ್ರಿಗೂ, ಯಾಕೆಂದ್ರೆ ಆ ಮಿಕ್ಸಿ ಮತ್ತು ಫ್ಯಾನ್ ಈಗ ನಿಮ್ಮಂತವರೇ ದಾನಿಗಳು ಕೊಟ್ಟಿರುವಂತದ್ದು. ಆ ಮಿಕ್ಸಿ ಕೊಟ್ಟಿರುವಂತದ್ದು, ಫ್ಯಾನ್ ಕೂಡ ಕೊಟ್ಟಿರುವಂತದ್ದು ದಾನಿಗಳೇ, ನಿಮ್ಮಂತ ದಾನಿಗಳೇ. ನೀವೀಗ ರೋಟ್ರಿ ಅಂತ ಹೇಳಿದ್ದೀರ, ರೋಟ್ರಿಯಲ್ಲಿ ನಮಗೆ ಪ್ರಾಜೆಕ್ಟ್ ಕೊಟ್ಟಿದ್ರು ಸರ್, ಉಪ್ಪಿನಂಗಡಿಗೆ ರೋಟ್ರಿ ಅವರು ನಮಗೆ ಬೆಳ್ತಂಗಡಿಯಲ್ಲಿಂದ ಕೊಟ್ಟು, ಅದಕ್ಕೆ ಶಂಕರ್ ಸರ್ ಅಂತ ಇದ್ದಾರೆ ಇಲ್ಲಿ ವಾಣಿಯಲ್ಲಿ, ಅವರೆಲ್ಲ ಸೇರಿ ಕೊಟ್ಟಿರುವಂತಹ ಪ್ರಾಜೆಕ್ಟ್ ಇತ್ತು. ಅದನ್ನು ಪುಣ್ಯಕ್ಕೆ ಅವನು ಕೊಂಡೋಗ್ಲಿಲ್ಲ, ಅಲ್ಲೇ ಇತ್ತು, ಏನಾಗ್ಲಿಲ್ಲ. ಈ ಅಂದ್ರೆ ದೇವರು ಎಲ್ರಿಗೂ ಕೊಡ್ತಾನೆ, ಎಲ್ಲವನ್ನು ಕೊಡ್ತಾನೆ. ಕೆಲವರು ನೀವು ನೋಡಿರ್ಬೋದು, ತುಂಬಾ ಶ್ರೀಮಂತರು, ತುಂಬಾ ಇದ್ದವರು, ಆದ್ರೆ ಕೊಡುವ ಮನಸ್ಸು ಕೆಲವರಿಗೆ ಮಾತ್ರ ಇರುವಂತದ್ದು. ಅದು ದೇವರೇ ಕಲಿಸಿರುವಂತದ್ದು. ನಮಗೆ ನಿಜವಾಗ್ಲೂ ಕೂಡ ನಮ್ಮ ಶಾಲೆಯಲ್ಲಿ ನಿನ್ನೆ ಆಗಿರುವಂತ ಇದಕ್ಕೆ ನಮಗೆ ನೋವನ್ನು ತುಂಬಲಿಕ್ಕೆ ತಕ್ಷಣ ಓ ನಮಗೆ ಅದು ಕೊಡ್ತಾರಂತೆ, ಇದು ಕೊಡ್ತಾರಂತೆ, ಇನ್ನೊಂದ್ಸಲ ಬೇಡುವಂತ ಒಂದು ಸನ್ನಿವೇಶದಲ್ಲಿ ಸಡನ್ ಆಗಿ ಕೊಟ್ಟರು ಅಂತ ಹೇಳುವಾಗ ಅದ್ರ ದೇವರ ರೂಪದಲ್ಲಿ ತಾವೇ ಬಂದ್ರಿ ಸರ್. ನಮಗೆ ತಾವೇ ಬಂದು ನಮಗೆ ನಮ್ಮ ಶಾಲೆಯ ಮಕ್ಕಳಿಗೆ ಅದನ್ನು ಅನುಕೂಲವನ್ನು ಮಾಡಿಕೊಟ್ಟಿದ್ದೀರಾ ಸರ್. ಅವರಿಗೆ ಬದುಕು ಕಟ್ಟೋಣ ಅನ್ನುವಂತಹ ಸಂಸ್ಥೆಯನ್ನ ಹುಟ್ಟು ಹಾಕಿ ಅದರ ಮೂಲಕ ನಮಗೆ ದೇವರೇ ಕಲಿಸಿರುವಂತಹ ನೀವು ನಮ್ಮ ದೇವರಿಗೆ ಸಹಾಯ, ನಮ್ಮ ಮಕ್ಕಳು ದೇವರಂತ ಮಕ್ಕಳಿಗೆ ಸಹಾಯ ಮಾಡಿದ್ದೀರಾ. ಮೋಹನ್ ಸರ್ ಅವರಿಗೆ ನಾನು ಸಮಿತಿಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ಹಳೆ ವಿದ್ಯಾರ್ಥಿ ಸಂಘ ಎಲ್ಲರ ಪರವಾಗಿ ನಾನು ತನ್ಮೂಲಕವಾಗಿ ತುಂಬ ಹೃದಯವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಒಂದು ನಾನು ಇಲ್ಲಿ ನೆನಪಿಟ್ಟುಕೊಳ್ಬೇಕಾಗಿರೋದು ನಮ್ಮ ಲೀಲಾವತಿ ಟೀಚರನ್ನ. ಅವರು ನಿಮ್ಮಂತಹ ದಾನಿಗಳನ್ನ ತುಂಬಾ ಮಂದಿಯನ್ನು ತಂದು ಈ ಮಟ್ಟಕ್ಕೆ ತಂದಿದ್ದಾರೆ. ಎಲ್ರಿಗೂ ಗೊತ್ತದು. ಈ ತೋಟ ಆಗ್ಲಿಕ್ಕೆ ನಮಗೆ ಇವತ್ತೊಂದು ಅಡಿಕೆ ಉಂಟು, ನಮಗೆ ಅಡಿಕೆ ಆಗ್ತಾ ಇದೆ ಸರ್ 2-3 ವರ್ಷದಿಂದ. ಆದ್ರೆ ಏನಾಯ್ತು ಅಂತ ಹೇಳಿದ್ರೆ, ನಾವು ದುರದೃಷ್ಟವಶಾತ್ ಅವರು ಫಸಲು ಬರುವಾಗ ಅವರನ್ನು ಕಳ್ಕೊಂಡ್ವಿ. ಅವರು ಎಷ್ಟು ಒದ್ದಾಡಿದ್ರಂದ್ರೆ ಇಲ್ಲಿರುವಂತ ಪ್ರತಿಯೊಬ್ಬರಿಗೂ ಗೊತ್ತು. ಅವರ ಜೊತೆಗೆ ನಮ್ಮ ಅಧ್ಯಕ್ಷರು ಕೂಡ, ಹಳೆ ವಿದ್ಯಾರ್ಥಿ ಸಂಘ ಎಲ್ಲರನ್ನ ಸೇರಿ ಕಟ್ಟಿದಂತ ಇದು ಅಂದ್ರೆ 20 ಮಕ್ಕಳಿತ್ತು. ನಾನು ಬರುವಾಗ ಇಲ್ಲಿ LPS ಆಗಿತ್ತು ಸರ್, ಇದು 1ರಿಂದ 5ನೇ ಕ್ಲಾಸ್ ತನಕ. ಸಡನ್ ಆಗಿ ಏನಾಯ್ತು ಅಂತ ಹೇಳಿದ್ರೆ, ನಾನು ಬಂದ ವರ್ಷ 2014ರಲ್ಲಿ ಬಂದಾಗ ಅವರು ಈ ತೋಟ, ಈ ಕಾಡೆಲ್ಲ ಇತ್ತು ಇಲ್ಲಿ. ಆಗ ಅಧ್ಯಕ್ಷರು ಅವರೆಲ್ಲ ಟೀಚರ್ಸ್ ಸೇರಿ 74ವರೆಗೆ ಮಕ್ಕಳು ಆದ್ರು. ಆಗ ಸಡನ್ ಆಗಿ ನಮ್ಗೆ HM post create ಆಯ್ತು. ಆದ್ರೆ ಅವರಿರುವ ತನಕ HM post ಆಗಿರ್ಲಿಲ್ಲ. ಅವ್ರು ಯಾವಾಗ ತೀರಿ ಹೋದ್ರೋ ಅಲ್ಲಿ ನಂತರ ನಮ್ಗೆ HM post, ಒಬ್ರು HM ಬಂದ್ರು, ಅವರ ದುರದೃಷ್ಟ ಅವರನ್ನು ಕೂಡ ನಾವು ಕಳ್ಕೊಂಡ್ವಿ. ಅವ್ರು ಹೋದ ನಂತರ ಮಾತ್ರ ಮೇಡಮ್ ಬಂದದ್ದು. ಆಗ ನಮಗೆ ಇದೆಲ್ಲವೂ ಕೂಡ ಕಷ್ಟಪಟ್ಟು ಬೆಳೆಸಿ, ಎಲ್ಲ ಬಡ ಜನರೇ ಇರುವಂತದ್ದು, ಎಲ್ಲ ಶ್ರೀಮಂತರು ಅಂತ ಏನಿಲ್ಲ ಇಲ್ಲಿ, ಎಲ್ಲರೂ ಬಡವರೇ ಇರುವಂತದ್ದು. ಆ ಟೂರ್ ಹಣದಿಂದ ಉಳಿದ ಹಣದಿಂದ ನಾವು ಮಿಕ್ಸಿಯನ್ನು ತಗೊಂಡದ್ದು, ಅದನ್ನು ಕೂಡ ಅವನು ತಗೊಂಡದ್ದು. ಅಂತ ಸಂದರ್ಭದಲ್ಲಿ ಸರ್ ನೀವು ಬಂದು ನಮಗೆ ದೇವರಾಗಿ ಬಂದು ನಮ್ಮ ಸಂಸ್ಥೆಗೆ ಒಂದು ಸಹಾಯವನ್ನು ಮಾಡಿದ್ದೀರಾ. ನಿಮಗೆ ಇನ್ನು ಮಗದೊಮ್ಮೆ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದಕ್ಕೆ ಕಾರಣಭೂತರಾದಂಥವ್ರು ಅವರು ನೇರವಾಗಿ ಮಾಧ್ಯಮ ನೋಡಿ ಎಂಥ ಒಂದೊಂದು ಬದಲಾವಣೆಗಳನ್ನು ತರ್ಬೋದು ಈ ಸಮಾಜದಲ್ಲಿ ಅನ್ನೋದಕ್ಕೆ ನಾವು ಹತ್ತಾರು ಇದನ್ನು ತಗೊಳ್ತೀವಿ. ಕೆಲವೊಂದು ಕೆಟ್ಟ ಇದನ್ನ ಪ್ರತಿಬಿಂಬಿಸುವುದಕ್ಕಿಂತ ಒಳ್ಳೆದನ್ನ ಒಂದು ಪ್ರತಿಬಿಂಬಿಸಿದ್ರೆ ಎಷ್ಟು ಸಮಾಜದಲ್ಲಿ ಒಂದು ಉಪಯೋಗ ಆಗುತ್ತೆ ಅನ್ನುವಂಥದ್ದು. ನಾವು ಎಷ್ಟೋ ಜನರು ಒಳ್ಳೆದನ್ನ ಮಾಡ್ತಾರೆ, ಆದ್ರೆ ಅದನ್ನ ಬೆಳಕಿಗೆ ಬರೋದೇ ಇಲ್ಲ, ನಾವು ಅದು ಅವರನ್ನ ತೋರಿಸೋದೇ ಇಲ್ಲ. ಆದ್ರೆ ಕೆಲವೊಂದು ಕೆಟ್ಟದನ್ನೇ ನಾವು ತೋರಿಸಿ, ನಾವು ಪ್ರತಿಯೊಂದು ಟಿವಿ ಆನ್ ಮಾಡಿದಾಗ ಕೆಟ್ಟದ್ದೇ ನಮಗೆ ಅದನ್ನು ಎಷ್ಟು ರಿಫ್ಲೆಕ್ಟ್ ಆಗುತ್ತೆ ಸಮಾಜದ ಮೇಲೆ. ಅದೇ ರೀತಿ ನೀವೊಂದು ಇದೇ ಒಂದು ಕಿಂಚಿತ್ತು ನಮ್ಮಲ್ಲಿ ಒಂದು ಕಳ್ಳತನ ಅದನ್ನು ನೀವು ಹೇಳದೇ ಇದ್ದಿದ್ರೆ ಸರ್ ಅವರಿಗೆ ಅದು ಗೊತ್ತೇ ಆಗ್ತಿರ್ಲಿಲ್ಲ ಅಲ್ವಾ? ಅದು ನೀವು ಅದನ್ನು ಒಂದು ಬರೆಯದೇ ಇದ್ದಿದ್ರೆ ನಿಜವಾಗ್ಲೂ ಅದು ನಿಮಗೆ ತಲುಪ್ತಾ ಇರಲಿಲ್ಲ, ಸರ್ಗೆ ತಲುಪ್ತಾ ಇರಲಿಲ್ಲ. ಸರ್, ನೀವು ದೊಡ್ಡದಾದಂತ ಒಂದು ಇದನ್ನು ಮಾಡಿದ್ದೀರಾ. ತಮಗೆ ನಮ್ಮ ಮಕ್ಕಳ ಪರವಾಗಿ, ಸಮಿತಿ ಪರವಾಗಿ ನಾನು ಮಗನ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ಹಾಗೆ ನಿಮ್ಮ ಜೊತೆಗೂಡಿ ಸಹಕರಿಸಿದಂಥ ಮಾಧ್ಯಮ ಮಿತ್ರರಿದ್ದಾರೆ, ಅವರಿಗೂ ಈ ಸಮಿತಿಯ ಪರವಾಗಿ, ಶಾಲಾ ಮಕ್ಕಳ ಪರವಾಗಿ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರನ್ನು ಪರಿಚಯ ಮಾಡಬೇಕಾದ್ರೆ ಬಹುಶಃ ನನಗಷ್ಟು ಜ್ಞಾನನೂ ಇರಲಿಕ್ಕಿಲ್ಲ, ಮತ್ತು ಸಾಕಷ್ಟು ವಿಷಯಗಳು ಅವರ ಬಗ್ಗೆ ಹೇಳಲಿಕ್ಕಿದೆ, ಮತ್ತು ಸಮಯವೂ ಕೂಡ ಸಾಕಾಗಲಿಕ್ಕಿಲ್ಲ ಅಂದ್ಕೊಳ್ತೇನೆ. ಒಂದು ಸಣ್ಣ ಒಂದು ಎರಡು ಮಾತುಗಳಲ್ಲಿ ಹೇಳುವುದಾದರೆ, ಬದುಕಿನಲ್ಲಿ ನಾವು ಎಷ್ಟು ಸಂತೋಷದಿಂದ ಇದ್ದೇವೆ ಎನ್ನುವುದಕ್ಕಿಂತ ನಮ್ಮ ಕಾರ್ಯಗಳಿಂದಾಗಿ ಇತರರು ಎಷ್ಟು ಸಂತೋಷವಾಗಿ ಇರ್ತಾರೆ, ಇದಕ್ಕಾಗಿ ನಮ್ಮ ಕಾರ್ಯಗಳು ಎಷ್ಟು ಕೂಡಿ ಬಂದಿವೆ ಎನ್ನುವಲ್ಲಿ ನಮ್ಮ ಬದುಕಿನಲ್ಲಿ ಸಾರ್ಥಕತೆ ಇದೆ ಅಂತ ಹೇಳ್ಬೋದು. ಈ ಮಾತಿಗೆ ಅನ್ವರ್ಥವಾಗಿ ಸಮಾಜ ಸೇವೆಯನ್ನು ಬದುಕು ಕಟ್ಟೋಣ ಎನ್ನುವಂತಹ ಒಂದು ಧ್ಯೇಯದೊಂದಿಗೆ ತೊಡಗಿಸಿಕೊಂಡು ಹತ್ತು ಹಲವು ಜನರ ಕುಟುಂಬಗಳ ಮತ್ತು ವಿಶೇಷವಾಗಿ ನಮ್ಮ ಶಾಲೆಗಳು, ಸಂಘ ಸಂಸ್ಥೆಗಳ ಬದುಕಿಗೆ ಒಂದು ಸಹಾಯ ಹಸ್ತವನ್ನು ನೀಡುತ್ತಾ ಬಂದು ಒಳ್ಳೆಯ ಒಂದು ವಿಶಾಲ ಮನೋಭಾವದಿಂದ ಎಲ್ಲರನ್ನೂ ಬೆಳೆಸುವಂತಹ ಒಂದು ವಿಶಾಲ ಹೃದಯವನ್ನು ಹೊಂದಿರತಕ್ಕಂತಹ ಒಂದು ಮಹಾದಾನಿ ಅಂತೇಳಿ ಹೇಳ್ಬೋದು. ಅಂತಹ ಶ್ರೀಯುತರು ನಮ್ಮ ಶಾಲೆಯಲ್ಲಿ ನಿನ್ನೆ ಒಂದು ಮೊನ್ನೆ ತಾನೇ ನಡೆದಂತಹ ಈ ಒಂದು ಕಹಿ ಘಟನೆಯನ್ನು ಒಂದು ಸುದ್ದಿ ಮಾಧ್ಯಮದ ಮೂಲಕ ತಿಳಿದುಕೊಂಡು ನಮ್ಮ ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳಿಗೆ, ಅದೇ ರೀತಿ ನಮ್ಮ ಈ ಪರಿಸರದಲ್ಲಿರುವಂತಹ ಪೋಷಕರಿಗೆ, ನಮ್ಮ ಪೋಷಕರಿಗೆ, ಮಕ್ಕಳಿಗೆ, ನಮ್ಮ ಸಂಸ್ಥೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ತೊಂದರೆ ಆಗಬಾರ್ದು, ಮಕ್ಕಳ ವಿದ್ಯಾಭ್ಯಾಸ ಸುಗಮವಾಗಿ ನಡೀಬೇಕು, ಚೆನ್ನಾಗಿ ಮಕ್ಕಳು ಕಲಿಬೇಕು, ಅವರಿಗೆ ಯಾವುದೇ ಕೊರತೆ ಬರಬಾರ್ದು ಎನ್ನುವಂಥ ಒಂದು ತಕ್ಷಣದ ಒಂದು ಆ ಮನೋಭಾವ, ಅವರ ಮನೋಭಾವದಿಂದಾಗಿ ಇವತ್ತು ಬಹುಶಃ ಅವರನ್ನು ನಾನು ಹೀಗೆ ಮುಖತಃ ನೋಡಲಿಕ್ಕೆ ನಮಗೆ ಸಿಗಲಿಲ್ಲ ಖಂಡಿತ. ಇವತ್ತು ನಾವು ವೇದಿಕೆ ಹಂಚಿಕೊಳ್ಳುವಷ್ಟು ನಾವು ಹತ್ತಿರವಾಗಿದ್ದೇವೆ. ಇದಕ್ಕೆ ಸರ್ ಅವರೇ ಬಹುಶಃ ಕಾರಣರು ಅಂತ ಹೇಳ್ಬೋದು. ಅವರ ವಿಶಾಲ ಹೃದಯ ಇದಕ್ಕೆ ಕಾರಣವಾಗಿದೆ. ಅದೇ ಈ ಸಂದರ್ಭದಲ್ಲಿ ಅವರನ್ನು ಪ್ರತ್ಯೇಕವಾಗಿ SDMC ಹಾಗೂ ಮಕ್ಕಳು, ಪೋಷಕರು, ಶಿಕ್ಷಕ ವೃಂದದ ಪರವಾಗಿ ಅವರ ಈ ವಿಶಾಲ ಮನೋಭಾವಕ್ಕೆ ನಾನು ಏನು ಚಿರಋಣಿ ಅಂತ ಹೇಳ್ತೇನೆ, ತಲೆಬಾಗ್ತೇನೆ. ಮತ್ತು ಸಮಾಜ ಸೇವೆಗೆ ಅವರ ಒಂದು ಬದುಕನ್ನು ಮುಡಿಪಾಕಿದ್ದಂತಹ ಬದುಕು ಇನ್ನೂ ಕೂಡ ವಿಸ್ತಾರವಾಗಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಇಂದು ವಿಶೇಷವಾಗಿ ಅವರ ಒಂದು ಕಾರ್ಯ ನಮಗೆ ಕಾಣುವುದಿದ್ರೆ ನಮ್ಮದೇ ತಾಲೂಕಲ್ಲಿ ಹಳೆಪೇಟೆ ಶಾಲೆ ಒಂದು ಇವತ್ತು ಎಲ್ಲರ ಏನು ಎಲ್ಲರನ್ನೂ ಸೆಳೆದಿದೆ. ಅದು ಬಹುಶಃ ಬಹಳ ಏನು ಅದನ್ನು ಪುನಶ್ಚೇತನಗೊಳಿಸುವಲ್ಲಿ ಅವರ ಒಂದು ಮುತುವರ್ಜಿ, ಅವರ ನೇತೃತ್ವ, ಎಲ್ಲ ದಾನಿಗಳನ್ನು, ಒಳ್ಳೆಯ ಮನಸ್ಸಿನವನ್ನು, ಸಹೃದಯ ಬಂಧುಗಳನ್ನು ಒಗ್ಗೂಡಿಸಿ ಆ ಶಾಲೆಯು ಇವತ್ತು ಎಲ್ಲರನ್ನೂ ಆಕರ್ಷಿಸಿದೆ. ಬಹುಶಃ ಅಲ್ಲಿಯ ಶಿಕ್ಷಕರು, ಮಕ್ಕಳು, ಪೋಷಕರು ಇವತ್ತು ಆ ಶಾಲೆ ಕಡೆ ಹೋಗುವಾಗ ಬಹಳ ಒಂದು ನಗುಮುಖದಿಂದ, ಖುಷಿಯಿಂದ, ಸಂತೋಷದಿಂದ ಆ ದೇಗುಲಕ್ಕೆ ಹೋಗುವಂಥದ್ದು ಆ ಪುಣ್ಯ ಬಹುಶಃ ಸರ್ ಅವರಿಗೆ ಮತ್ತು ಅವರ ತಂಡಕ್ಕೆ ಸಲ್ಲುತ್ತದೆ. ಸರ್, ನಿಮ್ಮ ಆ ಒಂದು ಸೇವಾ ಮನೋಭಾವದ ಸೇವಾ ಬದುಕು ಇನ್ನೂ ವಿಸ್ತಾರಗೊಳ್ಳಲಿ, ಅನೇಕರಿಗೆ ಅದು ಬದುಕು ಕಟ್ಟುವಂತಾಗಲಿ. ನಿಮ್ಮ ಹುಟ್ಟು ಹಾಕಿದಂಥ ಆ ಸಂಸ್ಥೆ ಎಲ್ಲರಿಗೂ ಒಂದು ಏನು ಬದುಕನ್ನು ರೂಪಿಸಲಿ ಅಂತೇಳಿ ಮತ್ತೊಮ್ಮೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.